ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ jayasimha musuri chitraloka ಕ್ಕೆ ಸ್ವಾಗತ ಕೋರ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋರು ತಮ್ಮ ಸ್ನೇಹಿತರಿಗೆ ಹೇಳಿಬಿಟ್ಟು ಸಬ್ಸ್ಕ್ರೈಬ್ ಮಾಡಿಸಿ. ಈ ಎಪಿಸೋಡ್ಗಳನ್ನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಆಗದೇ ಇರ್ತಕ್ಕಂಥ ವ್ಯಕ್ತಿಗಳು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇವತ್ತಿನ ದಿವಸ ಹೆಚ್ಚು ಕಡಿಮೆ ನಾನು ಒಂದು ಆರುನೂರು ಚಲನಚಿತ್ರಗಳ ಚಿತ್ರೀಕರಣ ಆಗಿರ್ತಕ್ಕಂಥ ಮನೆಗೆ ನಾನು ಕರ್ಕೊಂಬಂದಿದ್ದೀನಿ. ಈ ಮನೆ ಹೆಸರು ಕಿರಣ್ ಹೌಸ್ ಅಂತ ಕರೀತಾರೆ. ಇದು ಬ್ಯಾಂಗ್ಳೂರ್ ಬನಶಂಕರಿಲಿ ಬೋನೋ ಟೈಪ್ ಅಂತ ಒಂದು ಏರಿಯಾ ಇತ್ಲಾಗೆ ಈ ಕಡೆ ಬನಶಂಕರಿಗೂ ಜಾಯ್ನ್ ಆಗುತ್ತೆ, ಆ ಕಡೆ ಜಯನಗರ ಏಯ್ತ್ ಬ್ಲಾಕ್ಗೂ ಜಾಯ್ನ್ ಆಗುತ್ತೆ. ಇದು ಈ ಕಿರಣ್ ಹೌಸ್ ಏನಂದ್ರೆ ಹೆಚ್ಚು ಚಲನಚಿತ್ರಗಳನ್ನ ಚಿತ್ರೀಕರಣ ಆಗಿರ್ತಕ್ಕಂಥ ಸ್ಥಳ ಇದು. ಈ ಮನೆನ ತೋರಿಸ್ತೀನಿ, ಬನ್ನಿ ಸ್ನೇಹಿತರೆ, ಒಳಗಡೆ ಹೋಗೋಣ. ಬನ್ನಿ ಸ್ನೇಹಿತರೆ, ಕಿರಣ್ ಹೌಸ್ ಮನೆ ಒಳಗೆ ಬಂದಿದ್ದೀನಿ. ಮನೆ ಯಜಮಾನರಾದಂಥ ಕಿರಣ್ ಅವ್ರನ್ನ ಪರಿಚಯ ಮಾಡಿಸ್ಕೊಡ್ತೀನಿ. ನಮಸ್ಕಾರ ಸರ್.
ನಮಸ್ಕಾರ ಸರ್, ಚೆನ್ನಾಗಿದ್ದೀರಾ?
ನಮಸ್ಕಾರ ಸರ್. ಚೆನ್ನಾಗಿದ್ದೀನಿ ಚೆನ್ನಾಗಿದ್ದೀನಿ ಸರ್, ಚೆನ್ನಾಗಿದ್ದೀನಿ. ನೋಡಿ ಸ್ನೇಹಿತರೆ, ಇವರ ಹೆಸರು ಕಿರಣ್ ಅಂತ ಹೇಳಿ ಈ ಮನೆ ಮಾಲೀಕರು. ಅವರು ಕೊಟ್ಟ ಮಾಹಿತಿ ಪ್ರಕಾರ ಸುಮಾರು ಒಂದು ಆರ್ನೂರಿಂದ ಆರ್ನೂರೈವತ್ತು ಚಲನಚಿತ್ರಗಳ ಚಿತ್ರೀಕರಣ ಆಗಿದೆ ಅಂತ ಅವ್ರು ಹೇಳಿದ್ದಾರೆ. ಹೇಗೆ ಚಿತ್ರೀಕರಣ ಆಗ್ತಿತ್ತು ಅಂದ್ರೆ, ಹೆಚ್ಚು ಕಡಿಮೆ ಅವರು ತಿಂಗಳುಗಟ್ಟಲೆ ಬುಕ್ಕಿಂಗ್ ಆಗ್ಬಿಟ್ಟು ಅವರು ಫುಲ್ ಮಂತ್ ಬ್ಯುಸಿ ಇರೋದಂತೆ. ಸರ್, ಈ ಮನೆಯಲ್ಲಿ ಈಗ ನೀವು ಹೇಳಿದ ಮಾಹಿತಿ ಪ್ರಕಾರ ಆರ್ನೂರು ಚಲನಚಿತ್ರಗಳು ಶೂಟಿಂಗ್ ಆಗಿದೆ ಅಂತ ಹೇಳಿದ್ರಿ.
ಸೀರಿಯಲ್ ಅಂತೂ ಲೆಕ್ಕನೇ ಇಲ್ಲ ಬಿಡಿ.
ಸೀರಿಯಲ್ ಲೆಕ್ಕನೇ ಇಲ್ವಾ ಸರ್? ಆರ್ನೂರು ಚಲನಚಿತ್ರಗಳನ್ನ ಹೇಗೆ ಸಂಭಾಳಿಸಿದ್ರಿ ಸರ್ ನೀವು?
ಸಮಸ್ಯೆ ಸಂಭಾಳ್ಸೋದಂತಂದ್ರೆ ಪ್ರತಿನಿತ್ಯ ಇದ್ದೇ ಇತ್ತಲ್ಲ, ಇಲ್ಲ ಅನ್ನೋ ದಿನಾನೇ ಇಲ್ಲ.
ಹಾ
ಇಡೀ ಗಾಂಧಿನಗರಕ್ಕೆ ಗೊತ್ತಿದೆ ಕಿರಣ್ ಹೌಸ್ ಏನು ಅಂತ. ನಾನೇನು ಹೇಳ್ಬೇಕಾದ್ದೇ ಇಲ್ಲ.
ಹಾ ಹಾ ನಿಮಗೆ ಜ್ಞಾಪಕ ಇರ್ತಕ್ಕಂಥ ಸಿನಿಮಾಗಳದ್ದು ಒಂದೆರಡು ಹೆಸರುಗಳು ಹೇಳಿ ಸರ್.
ಅಯ್ಯೋ, ಸ್ಟಾರ್ಟಿಂಗಿಂದ
ಹ್ಮ್
ಓ ಮನ ಮಿಡಿಯೈತಾ.
ಓಮು ಇಲ್ಲಿ ಮಾಡಿದ್ರಾ? ಓಮು ಮನ ಮಿಡಿಯತ್ತು ಅವೆಲ್ಲ ಇಲ್ಲಿ ಮಾಡಿದ್ರು.
ಹೌದು ಹೌದು. ಮತ್ತೆ ವಿಷ್ಣುವರ್ಧನ್ದೇ ಜಾಸ್ತಿ, ಅವ್ರದ್ದಂತೂ ಲೆಕ್ಕನೇ ಇಲ್ಲ.
ಓಕೆ ಓಕೆ.
ಅನಂತ್ ನಾಗದು, ಅನಂತ್ ನಾಗ್ ಅವ್ರದ್ದು, ಮತ್ತೆ ಶಿವಣ್ಣಂದೇ ಜಾಸ್ತಿ.
ಹಾ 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 ಹೌದಾ ಸರ್? ಈಗ ಈ ಮನೆಯಲ್ಲಿ ನೀವು ಏನು ಡೈಮೆನ್ಷನ್ ಅಲ್ಲಿ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡಿರ ಸರ್?
ಇದು ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಇರೋದು.
ಹಾ,
ಇದರಲ್ಲಿ ಸಿಕ್ಸ್ಟಿ ಫೈವ್ ಸ್ಕ್ವೇರ್ಸ್ ನಾನು ಕಟ್ಟಿದ್ದೀನಿ, ಅರವತ್ತೈದು ಚದರ.
ಅರವತ್ತೈದು ಚದರ ಮನೆ ಕಟ್ಟಿದ್ದೀರಾ ಸರ್.
ಹೌದು ಹೌದು,
ನಮ್ಮ ವೀಕ್ಷಕರಿಗೆ ಈ ನಿಮ್ಮ ಮನೆಯಲ್ಲಿ ಎಲ್ಲೆಲ್ಲಿ ಏನೇನಿದೆ ಅಂತ ಒಂದಷ್ಟು ಪರಿಚಯ ಮಾಡ್ಕೊಡ್ತೀವಿ ಸರ್. ಇದು ಬಂದ್ಬಿಟ್ಟು ಇದು ಹಾಲು, ಇದು ನೋಡೋದಕ್ಕೆ ಕಾಣುತ್ತೆ.
ಖಂಡಿತ ಸರ್. ದೊಡ್ಡದು ಹಾಲು.
ಅಂದ್ರೆ ನಮ್ಗೆ ಚಿತ್ರೀಕರಣಕ್ಕೆ ನಿಜಕ್ಕೂ ಹೇಳಿ ಮಾಡಿಸಿದಂತ ಹಾಲ್ ಇದು.
ಹೌದು,
ಯಾಕೆಂದ್ರೆ ವಿಸ್ತಾರವಾಗಿದೆ, ಅಲ್ಲಿ ಹಿಂದ್ಗಡೆ ಸ್ಟೇರ್ ಕೇಸ್ ಕಾಣ್ತಾ ಇದೆ.
ಇದನ್ನ ನಾನೇನು ಹೇಳ್ಬೇಕಾದ್ದೇ ಇಲ್ಲ ಸರ್.
ಅಲ್ಲಲ್ಲ, ಹಾಗಂತಲ್ಲ.
ಅದು ಅಲ್ಲದೆ ಈ ಮನೆನ ನಮ್ಮ ಅಪ್ಪಾಜಿಯವರೇ ಓಪನ್ ಮಾಡಿ, ಅಂದರೆ ಡಾಕ್ಟರ್ ರಾಜ್ಕುಮಾರ್ ಅವರೇ ಓಪನ್ ಮಾಡಿದ್ದು,
ಹಾ, ಓಕೆ ಓಕೆ ಓಕೆ, ಇದು ಗೊತ್ತಿರ್ಲಿಲ್ಲ ನನಗೆ ನಿಜವಾಗ್ಲೂ. ಹ್ಮ್ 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 ಅವ್ರ ಕೈನಲ್ಲಿ ನೀವು ಓಪನ್ ಮಾಡ್ಸಿದ್ರಾ ಇದನ್ನ?
ಅವ್ರ ಕೈಲೇ ಓಪನ್ ಮಾಡಿ.
ಹೇಗೆ ಸರ್? ಅಂದ್ರೆ ನಿಮಗೂ ಅವ್ರಿಗೂ ಇದ್ದಂತ ಒಡನಾಟ?
ಇಲ್ಲ, ನಮ್ಮ ರಿಲೇಷನ್ ಬೇರೆ ಯಾವ ಏನು ಅಲ್ಲ.
ಓಕೆ, ಬನ್ನಿ, ಹಾಗೆ ಮನೆ ಎಲ್ಲ ಒಂಚೂರು ತೋರಿಸ್ತಾ ಮಾತಾಡ್ಕೊಂಡು ಹೋಗೋಣ.
ಯಾವಾಗ? ನೈಂಟಿ ಟೂ, ತೊಂಬತ್ತೆರಡು.
ಬನ್ನಿ ಬನ್ನಿ ಬನ್ನಿ. ಹಾಗೆ ಸರ್, ಈಗ ತೊಂಬತ್ತ ಎರಡನೇ ಇಸ್ವಿನಲ್ಲಿ ನೀವು ಈ ಮನೆ ಗೃಹ ಪ್ರವೇಶ ಮಾಡಿದ್ರಿ ಅಲ್ವಾ?
ಹೌದು
ಅವಾಗ್ಲಿಂದಾನು ಚಿತ್ರೀಕರಣ ಕೊಡ್ತಾನೆ ಇದ್ರ?
ಹೌದು, ಆವಾಗಿಂದಾನೆ.
ನೋಡಿ ಸ್ನೇಹಿತರೆ, ಒಳ್ಳೆ ದೇವ್ರ ಮನೆ ಕಟ್ಟಿದ್ದಾರೆ, ಒಳ್ಳೆ ಆರ್ಚ್ ಆರ್ಟ್ ವರ್ಕ್ ಪ್ರತಿಯೊಂದು ನೀಟಾಗಿ ಚೆನ್ನಾಗಿ ಮಾಡಿಸಿದ್ದಾರೆ ಆ ಕಾಲದಲ್ಲೇನೆ. ಭಗವಂತ ಹಾಲಲ್ಲಿ ತಗೊಂಬಂದು ಪ್ರತಿಷ್ಠಾಪನೆ ಮಾಡಿ ಇದಕ್ಕೆ ಸಪರೇಟ್ ಗೂಡು ಮಾಡಿದ್ದಾರೆ ಹಾಲ್ನಲ್ಲಿ. ಸರ್, ಮಾಡಿ ಮೇಲೆ ಏನೇನಿದೆ ಸರ್?
ಮಾಡಿ ಮೇಲೆ ನಾಲ್ಕು ರೂಮ್ ಇದೆ.
ಸರಿ ಸರ್, ಬನ್ನಿ ಹಾಗೆ ನಮ್ಮ ವೀಕ್ಷಕರಿಗೆಲ್ಲ ತೋರಿಸಿವ್ರಂತೆ. ಸರ್, ಇಲ್ಲಿ ಶಿವಣ್ಣ ಅವ್ರದ್ದು ಎಷ್ಟು ಚಲನಚಿತ್ರ ಶೂಟಿಂಗ್ ಆಗಿತ್ತು ಸರ್?
ಅವ್ರದ್ದೊಂದು ಫಿಫ್ಟಿ ಹತ್ರ ಆಗಿದೆ ಸರ್.
ಐವತ್ತು ಪಿಕ್ಚರ್ ಶಿವರಾಜ್ ಕುಮಾರ್ ಅವ್ರದ್ದು ಇಲ್ಲೇ ಆಗಿದೆಯಾ? ಓ, ವೆರಿ ಗುಡ್ ಸರ್, very.
ಹೇಳಕ್ಕೆ ಆಗ್ತಾ ಇಲ್ಲ. ಸಾಮ ರಾಘಣ್ಣಂದು ಆಗಿದೆ, ಉಪೇಂದ್ರಂದು ಆಗಿದೆ, ಅಂಬರೀಷ್ ಅವ್ರದ್ದು ಆಗಿದೆ.
ಹಾ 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 ಓಕೆ ಓಕೆ ಹಾ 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 ನೋಡಿ ಸ್ನೇಹಿತರೆ, ಇದೊಂದು ಬೆಡ್ರೂಮು. ಇಲ್ಲಿ ಇರ್ತಕ್ಕಂಥ ಎಲ್ಲ ಫರ್ನಿಚರ್ಸ್ ಆಲ್ಮೋಸ್ಟ್ ಅವರು ಟೀಕ್ ರೋಸ್ವುಡ್ ಫರ್ನಿಶಿಂಗ್ ಫಿನಿಶಿಂಗ್ ಅಲ್ಲಿ ಕೊಟ್ಟಿದ್ದಾರೆ. ಈಗ ಮಾಲೀಕರು ಕಿರಣ್ ಅವರು ಹೇಳೋ ಪ್ರಕಾರ ಏನಾಗಿದೆ ಅಂದ್ರೆ, ಸಾವಿರದ ಒಂಬೈನೂರ ತೊಂಬತ್ತ ಎರಡರಲ್ಲಿ ಇವರು ಈ ಮನೆ ಕಟ್ಟಿರ್ತಕ್ಕಂಥದ್ದು.
ನೋಡಿ ಸರ್, ಇದು ಆಟ ಆಟ ಇದೆ ಇದೆ ಅಲ್ಲಿ ಒಳಗಡೆ ಇದೆ.
ಡಾಕ್ಟರ್ ರಾಜ್ಕುಮಾರ್ ಅವರು ಇನಾಗ್ರೇಷನ್ ಮಾಡಿರೋದು. ನೋಡಿ, ಅವ್ರ ಜ್ಞಾಪಕಾರ್ಥಕ್ಕೆ ಅವರ ಗಂಡ ಹೆಂಡತಿ ಇಬ್ಬರು ಫೋಟೋನು ಅವ್ರು ಇಲ್ಲಿ ಬೆಡ್ರೂಮ್ ನಲ್ಲಿ ಒಂದು ಕಡೆ ಇಟ್ಕೊಂಡಿದ್ದಾರೆ. ಇಟ್ಕೊಳ್ಳಿ ಸರ್, ತೋರಿಸಿ ವೀಕ್ಷಕರಿಗೆ.
ಇಲ್ಲ, ಅಲ್ಲಿ ಅಲ್ಲಿ ಇದೆ, ತೋರಿಸ್ತೀನಿ ಬನ್ನಿ.
ಅಲ್ಲೇ ಇದೆಯಾ? ಓಕೆ ಓಕೆ.
ಅಲ್ಲೇ ಇದೆ, ತೋರಿಸ್ತೀನಿ, ದೊಡ್ಡದಿದೆ, ಬನ್ನಿ ತೋರಿಸ್ತೀನಿ.
ಹಾ ಸರ್, ಇಲ್ಲಿ ಮೇಕಪ್ಗೆಲ್ಲ ಎಲ್ಲಿ ಫೆಸಿಲಿಟೀಸ್ ಮಾಡ್ಕೊಡ್ತಾ ಇದ್ರಿ
ಎಲ್ಲ ಅವ್ರು ಇಷ್ಟ ಬಂದ ಕಡೆ ನಾವು ಮಾಡೋದು. ನಾನು ರಿಸ್ಟ್ರಿಕ್ಷನ್ಸ್ ಇಲ್ಲ, ಯಾವುದು ರಿಸ್ಟ್ರಿಕ್ಷನ್ಸ್ ಇಲ್ಲ.
ನೀವು? ಅದಕ್ಕೆ ಯಾವ್ದಕ್ಕೂ ರೆಸ್ಟ್ರಿಕ್ಷನ್ ಇಲ್ಲ. ಹಾಗಾದ್ರೆ ಆರ್ನೂರು ಚಲನಚಿತ್ರ ಮತ್ತೆ ಸಾಕಷ್ಟು ಸೀರಿಯಲ್ಸ್ ಅಂತ ಹೇಳಿದ್ರಿ. ಮತ್ತೆ ನೀವು ಅಡುಗೆ ಊಟ ತಿಂಡಿ ಎಲ್ಲ ಹ್ಯಾಕ್ ಮಾಡ್ಕೊಳ್ತಾ ಇದ್ರಿ?
ಎಲ್ಲ ನಮಗೆ ಇಂಡಿವಿಜುವಲ್
ಎಲ್ಲ ಇಲ್ಲೇ ಬಂದ್ಬಿಡೋದ ಪ್ರೊಡಕ್ಷನ್ ಇಂದಾನೆ?
ಇಲ್ಲ ಸರ್, ನಾವೇ ಇಂಡಿವಿಜುವಲ್ ಆಗಿ ಮಾಡ್ತೀವಿ. ನಾವು ಪ್ರೊಡಕ್ಷನ್
ಸರ್, ಇದು ಬೆಡ್ರೂಮ್ ಅಲ್ಲ ಏನು ಅಲ್ಲ, ಒಂಥರ ಆಫೀಸ್ ರೂಮ್ ತರ ಸೆಟಪ್ ಇದೆ ಇದು.
ಇದು ಆಟ ಆಫೀಸ್ ರೂಮ್ ಥರನೇ ಸೆಟಪ್ ಮಾಡಿದ್ದು. ಅದಕ್ಕೆ ನೋಡಿ ಫರ್ನಿಚರ್ಸ್ ಎಲ್ಲ ಆಗಾಗೆ ಇದೆ.
ಹ್ಮ್ ಹ್ಮ್ ಓಕೆ, ಸೊ ಇದೆಲ್ಲ ಏನು ಬಟ್ ಇದು ಈಗ ಇತ್ತೀಚೆಗೆ ಯಾವ್ದು ನಡೀತಿದೆ?
ಇತ್ತೀಚೆಗೆ ಯಾವುದೂ ಇಲ್ಲ. ಈ ಒಂದು ಟೆನ್ ಇಯರ್ಸ್ ಆಯಿತು ನಾವು ಬಂದು.
ಹಾ, ಮತ್ತೆ ಇವಾಗೇನು
ಬರ್ತಾ ಇಲ್ಲ, ಯಾರು ಬಂದಿಲ್ಲ. ಬಂದಿದ್ರೆ ಕೊಡ್ತಾ ಇದ್ದೆ, ಯಾರು ಬರ್ತಾ ಇಲ್ಲ.
ಸೊ ಈಗಲೂ ತಾವು ಕೊಡಕ್ ರೆಡಿ ಇದ್ದೀರಾ?
ಬ ಕೊಡೋದಕ್ಕೆ ಖಂಡಿತ ಕೊಡೋಕೆ ರೆಡಿ ಇದೀನಿ.
ಬಂದಿಲ್ಲ. ಓಕೆ, ಬರ್ತಾರೆ ಬಿಡಿ. ಏನೀಗ ಏನಾಗಿದೆ, ಕಿರಣ್ ಹೌಸ್ ಅನ್ನೋದು ಸಾಮಾನ್ಯವಾಗಿ ಎಲ್ಲ ನಿರ್ಮಾಪಕರಿಗೂ ನಮ್ಮ ಚಿತ್ರರಂಗದ ಪ್ರೊಡಕ್ಷನ್ ನಮ್ಮ ಚಿತ್ರರಂಗದ
ಅಲ್ಲ, ಹಳೆ ನಿರ್ಮಾಪಕರಿಗೆ ಪ್ರತಿಯೊಬ್ಬರಿಗೂ ಗೊತ್ತೇ ಇದೆ. ಮಂಜು ಮಂಜು ಇದ್ದಾನಲ್ಲ ಇವರು, ಅವರು ಕೂಡ ಅವ್ರು ಈ ಪಿಕ್ಚರ್ ಇಲ್ಲೇ, ಅವ್ರು ಕೂಡ ಅವ್ರ ಪಿಕ್ಚರ್ ಕೂಡ ಇದೇ ಕೊಬ್ಬರಿ ಮಂಜು, ಕೆ ಮಂಜು ಅವರು.
ಹಾ ಯಾವ ಮಂಜು ಸರ್? ಓ, ನಮ್ಮ ಕೆ ಮಂಜು ಅವರು. ಹ್ಮ್, ಓಕೆ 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 ಹಾ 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 ಇಲ್ಲಿ ಮೊದಲನೇ ಯಾವುದು?
ಯಾವ್ದು ಫಸ್ಟ್ ಸಿನಿಮಾ ಶೂಟಿಂಗ್ ಆಗಿ?
ಬಾನಲ್ಲೇ ಮಧುಚಂದ್ರಕ್ಕೆ ಮೊದಲು.
ಸ್ಟಾರ್ಟಿಂಗ್ ನಾಗತಿಹಳ್ಳಿ ಚಂದ್ರಶೇಖರ್ ಅವ್ರದ್ದು ಸರ್ ಸ್ಟಾರ್ಟಿಂಗ್ ಮೊದಲನೇ ಚಿತ್ರನೇ ಅದು.
ಹಾ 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 ನೋಡಿ ವೀಕ್ಷಕರೇ, ಈಗ ಏನು ನಾವು ಮೇಲಿಂದ ನೋಡ್ತಾ ಇದೀವಲ್ವಾ, ಈ ಚಿತ್ರೀಕರಣ ಸಮಯದಲ್ಲಿ ಟಾಪ್ ಆಂಗಲ್ ಇಟ್ಟಾಗ ಅಲ್ಲಿ ಹಿಂದ್ಗಡೆ ಒಂದು ಫೌಂಟನ್ ಇದೆ. ನಾನು ಆಮೇಲೆ ನಿಮ್ಗೆ ಇನ್ನೊಂದ್ಸತಿ ತೋರಿಸ್ತೀನಿ. ಈ ಮನೆ ಒಳಗೆ ಫೇಮಸ್ ಅಂದ್ರೆ ಇಂಟೀರಿಯರ್ ಫೌಂಟನ್ ಇದೆ ಅಂತಾನೆ ಒಂದು ಕಾಲದಲ್ಲಿ ತೊಂಬತ್ತರ ದಶಕದಲ್ಲಿ ಚಿತ್ರೀಕರಣಕ್ಕೆ ನಮ್ಮ ಚಲನಚಿತ್ರರಂಗದವರು ಸಾಮಾನ್ಯವಾಗಿ ಈ ಮನೆಯನ್ನ ಜಾಸ್ತಿ ಪ್ರಿಫರೆನ್ಸ್ ಕೊಡ್ತಾ ಇದ್ರು. ಸರ್, ಇಲ್ಲಿ ಏನಿದೆ ಸರ್? ಈ ಕಡೆ ಇಲ್ಲೂ ಒಂದು ರೂಮ್ ಇದೆಯಾ?
ಇಲ್ಲಿ ಒಂದು ರೂಮ್ ಇದೆ.
ಓಕೆ. ಸೊ ಏನು ನೀವು ಮಾಡಿಫೈ ಮಾಡ್ಕೊಂಡಿಲ್ಲ ಇನ್ನು ಮನೆ, ಆದ ಮೊದಲು ನೀವು ಹ್ಯಾಕ್ ಕಟ್ಟಿದ್ದೀರಾ ಹಾಗೆ ಇದೆ.
ಇಲ್ಲ ಇಲ್ಲ, ಹೇಗಿದೆ ಅದೇ ಆಸ್ it is ಹಾಗೆ.
Okay okay
ಮೊದಲನೇ ಸಿನಿಮಾ ಶೂಟಿಂಗ್ ಆಗಿದೆ ಯಾವುದು?
ನಾಗತಿಹಳ್ಳಿ ಚಂದ್ರಶೇಖರ್ ಅವರು ಬಾನಲ್ಲೇ ಮಧು
ಬಾನಲ್ಲೇ.
ನಾನಲ್ಲೇ ಮಧು.
ಅಣ್ಣವ್ರ ಸಿನಿಮಾ?
ಅಣ್ಣವ್ರ ಸಿನಿಮಾ ಇಲ್ಲ,
ಅಣ್ಣ
ಶಿವಣ್ಣ,
ಮಕ್ಕಳದೇ. ಶಿವಣ್ಣವ್ರದ್ದು, ನಾ ರಾಘಣ್ಣಂದು, ಪುನೀತ್ ಇಲ್ಲ.
ಪುನೀತ್. ಹೈಯೆಸ್ಟ್ ಆಗಿರೋದು ಶಿವಣ್ಣಂದ.
ಹೌದು, ಸಿ ಎಸ್ I S ಶಿವಣ್ಣಂದು. ಹಾಂ, ಶಿವಣ್ಣಂದೇನೆ.
ಹೈಯೆಸ್ಟ್ ಶಿವರಾಜ್ ಕುಮಾರ್ ಅವರ ಚಲನಚಿತ್ರ ಈ ಮನೆಯಲ್ಲಿ ಜಾಸ್ತಿ ಚಿತ್ರೀಕರಣ ಆಗಿದೆ ಅಂತ ಮಾಲೀಕರು ನಮಗೆ ಕೊಡ್ತಿರ್ತಕ್ಕಂಥ ಇನ್ಫಾರ್ಮೇಶನ್. ಸರ್, ಇದು ಇದು ಒಂದು ಬೆಡ್ರೂಮಾ?
ಹೌದು ಸರ್.
ಇದು ಮಾಸ್ಟರ್ ಬೆಡ್ರೂಮಾ?
ಹಾಂ
ಹಾ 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 ಓಕೆ. ಇಲ್ಲಿ ನೋಡಿ, ಅವರು ಇನಾಗ್ರೇಟ್ ಮಾಡಿದಂಥ ಡಾಕ್ಟರ್ ರಾಜ್ಕುಮಾರ್ ಅವರು ದಂಪತಿಗಳೆಲ್ಲ ಬಂದಿದ್ರು. ಅವತ್ತಿನ ದಿವಸ ತೆಗೆದಂಥ ಭಾವಚಿತ್ರ ಇದು.
ತಗೊಳ್ಳಿ.
ತೋರಿಸಿ ನಮ್ಮ ವೀಕ್ಷಕರಿಗೆ ಈ ಭಾವಚಿತ್ರನ. Very nice sir. Hmm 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 sir, ಮತ್ತೆ ಈ ಮನೆಯಲ್ಲಿ ಬೇರೆ ಏನು ವಿಶೇಷತೆಗಳಿದೆ ಸರ್? ಅದು ಫಾಲ್ಸ್ ಇವಾಗ ಫಾಲ್ಸ್ ಇವಾಗ ವರ್ಕ್ ಆಗ್ತಿದ್ಯಾ ಹೇಗೆ?
ವಿಶೇಷತೆ ಏನೂ ಇಲ್ಲ ಸರ್. ಇಲ್ಲ, ನಾವೇ ಸ್ಟಾಪ್ ಮಾಡಿದ್ದೀವಿ ಸದ್ಯಕ್ಕೆ.
ನೀವು ಸ್ಟಾಪ್ ಮಾಡಿದೀರಾ?
ನಾವು ಸ್ಟಾಪ್ ಮಾಡಿದ್ದೀವಿ.
ಮಕ್ಕಳು ಮಕ್ಕಳು ಆಯ್ತಲ್ಲ,
ಪವರ್ ಸಿಕ್ಕಾಪಟ್ಟೆ.
ಹಾ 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 ಹ್ಮ್ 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 ಹ್ಮ್
ಬೇರೆ ಆಗ್ತಾರೆ ಮಾಡ್ತೇನೆ ಅಂತ.
ಮಕ್ಕಳು ಅಕಸ್ಮಾತ್ ಒಂದ್ಸಾರಿ ಬಿದ್ದೋಗ್ಬಿಟ್ಟಿದೆ ಒಂದು ನಾಯಿ ಮರಿ.
ಓಕೆ.
ಅದಕ್ಕೋಸ್ಕರ ನಾವೇನು ಮಾಡಿದ್ವಿ, ಅವಾಗಿಂದ ಸ್ವಲ್ಪ ಫಾಲ್ಸ್ ಒಳಗಡೆನೆ ಬಿದ್ದೋಗ್ಬಿಟ್ಟಿತ್ತು.
ಹ್ಮ್ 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 ಹೌದಾ? Okay okay.
ಇಲ್ಲಿ ಒಂದು ಬೆಡ್ರೂಮ್ ಜಾಕುಸಿ ಫಿಟ್ ಮಾಡಿದ್ದೀನಿ ಸರ್. ಅದು
ಅದರಲ್ಲೂ ಅದರಲ್ಲೂ ಮಾಡಿದ್ದಾರೆ ಎಷ್ಟೋ.
ಇದ್ರ ಇದ್ರೊಳಗಡೆ ಮಾಡಿದ್ದಾರೆ ಸರ್, ಅಲ್ಲೂ ಕೂಡ ಹೋಗಿ ನೋಡಿ.
ಹ್ಮ್ ಹ್ಮ್ ಸರ್, ಇದೊಂದು ದೊಡ್ಡ ವಾಶ್ರೂಮು, ಟಬ್ಬು ಎಲ್ಲ ಇದೆ ಸರ್. ಈಗ ನೀವು ಅಣ್ಣವ್ರು ಬಂದು ಫ್ಯಾಮಿಲಿ ನಿಮಗೆ ರಿಲೇಟಿವ್ ಅಂತ ಹೇಳಿದ್ರಿ, ಯಾವ ರೀತಿ ಸರ್ ಅದು?
ಇದು ನಮ್ಮ ಚಿಕ್ಕಪ್ಪನ ಮಗ ಇದ್ದಾರಲ್ಲ, ಮಗನಿಗೆ ಅವ್ರ ಮಗಳು ಆ ಆ ಒಂದು ರಿಲೇಷನ್ನಿಂದ ಅಲ್ಲಿಂದ ಶುರು ಆಯಿತು.
ಹ್ಮ್ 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 ನನಗೆ ಅಂದ್ರೆ ನನಗೆ
ಅಂದರೆ near about thirty thirty five years ma'am.
ಹಾಂ ಹಾಂ ನನಗೆ ನೀವು ಹೇಳಿದ್ದು ಪಾಯಿಂಟ್ ಅರ್ಥ ಆಗಲಿಲ್ಲ. ಈಗ ನಿಮ್ಮ ಚಿಕ್ಕಪ್ಪನ
ನಮ್ಮ ತಮ್ಮ ನಮ್ಮ ತಮ್ಮನಿಗೆ ಅವ್ರ ಅವ್ರ ಕಡೆಯಿಂದ ಸಂಬಂಧ.
ಓಕೆ, ಹಾಂ ಹಾಂ
ಹಾಂ, ಮತ್ತು
ಹೇಳ್ತೇನೆ, ಕೊಟ್ಟಿದ್ದೀವಿ ತಾನೆ.
ಹ್ಮ್
ಒಂದು ಒಂದು ತೊಗೊಂಬಂದಿದ್ದೀವಿ, ಒಂದು ಕೊಟ್ಟಿದ್ದೀವಿ, ಆ ಥರ.
ಅಲ್ಲ ಅಲ್ಲ, ನಾನು ಹೇಳಿದ್ ರಾಜ್ಕುಮಾರ್ ಮನೆಯವ್ರಿಗೆ ಹೇಗೆ ಅಂತ ನಾನು ಕೇಳ್ತಿರೋದು. ಇವಾಗ ನಿಮ್ಮ ತಮ್ಮನ್ನ ಕೊಟ್ಟಿದ್ದೀರಲ್ವಾ,
ತಮ್ಮನ ಕೊಟ್ಟಿಲ್ಲ, ಅವ್ರ ಕಡೆಯಿಂದ ಹೆಣ್ಣು ತಂದಿರೋದು.
ಯಾರವರು?
ಅವ್ರ ಹೆಸರೇನಪ್ಪ ನನಗೆ ಗೊತ್ತಿಲ್ಲ.
ಸುಮಿತ್ರ ಮತ್ತೆ
ಕವಿತಾ.
ಕವಿತಾ.
ಹ್ಮ್ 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 ಹ್ಮ್
ವರದಪ್ಪ ಅವರು ಬಾಮೈದನ ಮಗಳನ್ನ ನಮ್ಮ ತಮ್ಮನ ಕೊಟ್ಟಿರೋದು, ತಂದಿರೋದು.
ಓ ಹಾಗೆ ರಾಜ್ಕುಮಾರ್ ಅವರ ತಮ್ಮನ ಹೆಂಡತಿ ಕಡೆಯಿಂದ ತಮಗೆ ಸಂಬಂಧಿಗಳು.
ಹಾಂ, ಒಂದು ಹಾಂ, ಮತ್ತೆ
ಹ್ಮ್ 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 ಸರಿ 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 ಸರಿ.
ಎಸ್ ಎಸ್ ಶ್ರೀನಿವಾಸ.
ಎಸ್ ಎಸ್ ಶ್ರೀನಿವಾಸ್ ಅವ್ರು ಏನಾಗ್ಬೇಕು
ಎಸ್ ಎಸ್ ಶ್ರೀನಿವಾಸ್ ಅವರು
ಅಯ್ಯ,
ನಿಮ್ಗೆ? ಅಳಿಯ ಆಗ್ಬೇಕಾ ಹೇಗಮ್ಮ? ಎಸ್ ಎಸ್ ಶ್ರೀನಿವಾಸ್ ಅವ್ರ ಅಳಿಯ ಅಂದ್ರೆ?
ಇವ್ರ ಅಕ್ಕನ ಮಕ್ಕಳು.
ನಮ್ಮ ದೊಡ್ಡಪ್ಪನ ಮೊಮ್ಮಗಳನ್ನ ಅವ್ರು ಕೊಟ್ಟಿರೋದು
ಓಕೆ ಓಕೆ, ಹಾ ಹಾ ಹಾ. ಅಂದ್ರೆ ಪಾರ್ವತಮ್ಮನವರ ಮೂರನೇ ತಮ್ಮ ಆಗ್ಬೇಕು ಅನ್ಸುತ್ತೆ ಎಸ್ ಎಸ್ ಶ್ರೀನಿವಾಸ್. ಅದೇ ಮಿಸೆಸ್ ಶ್ರೀನಿವಾಸ್, ಗೊತ್ತು ಗೊತ್ತು.
ಅನಿತಾ ಅಂತ.
ಹ್ಮ್ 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 ಸೊ ಅವ್ರ ಕಡೆನೂ ತಮ್ಗೆ ರಿಲೇಷನ್ ಅಂದ್ರೆ ಎರಡು ಕಡೆ ಬ ಬಂಧುಗಳಾಗೋಗ್ಬಿಟ್ಟಿದ್ದಾರೆ ನಿಮ್ಗೆ.
ಅದೆಲ್ಲದಕ್ಕಿಂತ ನಮ್ಗೆ ಅಪ್ಪಾಜಿ ಅಂದ್ರೆ ತುಂಬಾ ಇದು.
ಅಪ್ಪಾಜಿ ಅಂದ್ರೆ ಅಭಿಮಾನ ಯಾರಿಗಿಲ್ಲ ಹೇಳಿ ಕರ್ನಾಟಕದಲ್ಲಿ?
ನಾ ಅದ್ರಲ್ಲೂ ನನ್ ಮಗಂದು ಪ್ರಾಣ ಅವರು
ಯಾರಿಗಿಲ್ಲ?
ಒಂದು ನಿಮಿಷ ಒಂದು
ಅಂದ್ರೆ. ನನ್ ಮೊಮ್ಮಗನಿಗೆ ಅಪ್ಪು, ನನ್ ಮಗಳು ಅವನು ಕಿತ್ತಾಡೋದು.
ಇಲ್ಲೇ ಹಾ
ಅವಳು ನಮ್ಮ ಅಪ್ಪಾಜಿ ಚೆನ್ನ ಅಂತ, ಅವನು ಇಲ್ಲ ಇಲ್ಲ ನಮ್ಮ ಅಪ್ಪು ಸರ್ ಚೆನ್ನಾಗಿರುತ್ತೆ ಅಂತ.
ಹೌದಾ? ಅಪ್ಪು ಕಂಡ್ರೆ ಅವ್ರಿಗೆ ಭಾರಿ ಪ್ರೀತಿನಾ?
ಅವನಿಗೆ ಬಹಳ ಇಷ್ಟ.
ಹಾ ಹಾ. ಅಲ್ಲ, ಈಗಿನ ಜನರೇಷನ್ ಅನ್ನೋದಕ್ಕಿಂತ ಇನ್ನೂ ಒಂದೇನಾಗುತ್ತೆ, ಪುನೀತ್ ರಾಜ್ಕುಮಾರ್ ಅವ್ರನ್ನ ಸಣ್ಣ ಮಗುವಿಂದಾನೇ ಎಲ್ಲರೂ ಚಿತ್ರರಂಗದಲ್ಲಿ ನೋಡಿರೋದ್ರಿಂದ ಆ ರಾಜ್ಕುಮಾರ್ ಅವರು ಫ್ಯಾಮಿಲಿಯವರು ಎಲ್ಲರೂ ಅವರು ನಮ್ಮನೆ ಹುಡುಗ ನಮ್ಮನೆ ಹುಡುಗ ಅಂತಾನೆ ತಿಳ್ಕೊಂಡಿದ್ದಿದ್ದು.
ಹೌದು, ಎಲ್ಲ ಇಷ್ಟಪಡ್ತಾರೆ, ಅದಂತೂ ಸತ್ಯ.
ಈಗ ಇಲ್ದೋದ್ರೆ ಅಪ್ಪು ಅವರು ಕಾಲವಾದಾಗ ಅಷ್ಟು ಜನ ಸೇರ್ಬೇಕು ಅಂದ್ರೆ ಹೇಗೆ?
ಅವ್ನ ಮದ್ವೆಲಿ ಎಷ್ಟು ಜನ ಅಲ್ವಾ, ಇವರು ಇವರಿಂದ ನಾನು ಇದ್ರೆ ಮಮ್ಮ ಅಮ್ಮನ್ ಕರ್ಕೊಂಡೇ ಬಂದಿಲ್ಲ.
ಆ
ಆಮೇಲೆ ಸೈಡ್ ಹೋಗಿ ತೋರ್ಸಿದ್ರು,
ಇಲ್ಲ ಇಲ್ಲ,
ಹ್ಮ್
ನೋಡಪ್ಪ ನಿಮ್ಮಮ್ಮ ಬಂದಿದ್ದಾಳೆ.
ಇಲ್ಲಿ ನೋಡಿ ಸರ್, ಕಾಣಿಸಲ್ಲ. ಅಲ್ಲ, ಅದು ಇವರು.
ಆಮೇಲೆ ಎಲ್ರಿಗೂ ಇದೇನಂದ್ರೆ ಅವ್ರ ಅಪ್ಪಾಜಿ
ಇದಕ್ಕ.
ಹಾಂ ಹಾಂ, ಗೃಹಪ್ರವೇಶ.
ಅವ್ರದ್ದೇ ಮನೇಲಿ ನಾವಿದೀವಿ ಅಂತ.
ಓ, ಏನ್ ತಪ್ಪೇನಿಲ್ಲ ಬಿಡಿ, ಈಗ ಹಿರಿಯರ ಆಶೀರ್ವಾದ ಅಷ್ಟೇನೆ.
ನಾನು ಅದೇ ಹಾ, ಇಲ್ಲ ಅವ್ರ ಆಶೀರ್ವಾದ ಅಂತೂ ನಮಗೆ ಚೆನ್ನಾಗಿದೆ.
ಅಲ್ಲ, ಅವ್ರ ಆಶೀರ್ವಾದ ಬೇಕು ಅಂತಾನೆ ನಾವು.
ಹ್ಮ್ ನೋಡಿದ್ರಲ್ಲ ಸ್ನೇಹಿತರೆ, ಇಲ್ಲಿರ್ತಕ್ಕಂಥದ್ದು ಫಾಲ್ಸು. ಇದ್ರಲ್ಲಿ ಏನಂದ್ರೆ ಒಂದು ಕಾಲದಲ್ಲಿ ಫಾಲ್ಸ್ ಇರೋ ಮನೆ ಫಾಲ್ಸ್ ಇರೋ ಮನೆ ಅಂತ ಹೇಳ್ಬಿಟ್ಟು ಸುಮಾರು ಚಲನಚಿತ್ರಗಳು ಈ ಮನೆಗೆ ಬಂದು ಡಿಮ್ಯಾಂಡ್ ಇಟ್ಕೊಂಡು ಶೂಟಿಂಗ್ ನಡೆದಂತ ಸ್ಥಳ. ಆ, ಈ ಕಾರ್ಯಕ್ರಮ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಒಳ್ಳೆ ಮನೆ ತೋರಿಸಿದ್ದೀನಿ. ಸುಮಾರು ಆರ್ನೂರಕ್ಕೂ ಹೆಚ್ಚು ಚಲನಚಿತ್ರಗಳು, ಲೆಕ್ಕವಿಲ್ಲದಷ್ಟು ಧಾರಾವಾಹಿಗಳು ಅಂತ ಕಿರಣ್ ಸಾಹೇಬರು ಹೇಳಿದ್ರು. ಈ ಈ ಎಪಿಸೋಡ್ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ.
ಅದೇ ಬಾಲಾಜಿ Balaji telefilm.
ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. Thank you.